ಧರ್ಮದ ಗುಡ್ಡ ಧರ್ಮದ ಗುಡ್ಡ ಐತಿಹಾಸಿಕ ಬೆಟ್ಟವಾಗಿದ್ದು ಹೋಸಪೇಟೆಯಿಂದ ಏಳು ಕಿಲೋಮೀಟರ್ ದೂರವಿದ್ದು ನಾಗನಹಳ್ಳಿಗೆ ಸಮೀಪವಾಗಿದೆ. ಎಲ್ಲರಿಗೂ ಶರಣು ಶರಣಾರ್ಥಿ, ನಾನು ನಿಮ್ಮ lokha_sanchari. ನಾನಿವತ್ತು ಈ ಐತಿಹಾಸಿಕ ಬೆಟ್ಟ ಹಾಗೂ ವಿಜಯನಗರದ ಗತವೈಭವ ಹಾಗೂ ದಸರಾದ ವೈಭವವನ್ನು ಎತ್ತಿಹಿಡಿಯುವಂಥ ಈ ಬೆಟ್ಟದ ಬಗ್ಗೆ ತಿಳ್ಕೊಳ್ಳೋಣ, ಬನ್ನಿ ಹೋಗೋಣ. ಈ ಒಂದು ಬೆಟ್ಟದಲ್ಲಿ ಬಂದ್ಬಿಟ್ಟು ನಿಜಲಿಂಗಮ್ಮ ದೇವಿ ಹಾಗೂ ಚನ್ನಬಸವೇಶ್ವರ ದೇವರು ನೆಲೆಸಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಕಡೆ ಭಾಗದಲ್ಲಿ ನಿಜಲಿಂಗಮ್ಮ ದೇವಿ ಹಾಗೂ ಈ ಕಡೆ ಭಾಗದಲ್ಲಿ ಬಂದ್ಬಿಟ್ಟು ಚನ್ನಬಸವೇಶ್ವರ ದೇವರು ಇದ್ದಾರೆ. ಬನ್ನಿ ಮೊದಲು ದೇವರ ದರ್ಶನ ಮಾಡ್ಕೊಳ್ಳೋಣ, ಆಮೇಲೆ ಈ ಬೆಟ್ಟದ ಬಗ್ಗೆ ಮಾಹಿತಿನ ತಿಳಿಸೋಣ. ದೇವಸ್ಥಾನ ಕ್ಲೋಸ್ ಆಗ್ಬಿಟ್ಟಿದೆ ಗೈಸ್, ಆದ್ರೂ ನಾನು ನಿಮಗೆ ಸ್ವಲ್ಪ ದೇವರ ದರ್ಶನ ಮಾಡಿಸ್ತೀನಿ, ಬನ್ನಿ. ನೀವು ಒಳಗಡೆ ನೋಡ್ತಾ ಇರ್ಬೋದು, ನಿಜಲಿಂಗಮ್ಮ ದೇವಿ ಕಾಣ್ತಾಳೆ, ಕಾಣ್ತದಲ್ಲ. ದೇವಸ್ಥಾನ ಟೈಮಿಂಗ್ಸ್ ಇದೆ, ಸೊ ಹಂಗಾಗಿ ಇಲ್ಲಿ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಈ ಕಡೆ ಚನ್ನಬಸವೇಶ್ವರ ದೇವರು ಇದ್ದಾರೆ, ಈ ಕಡೆ ನಿಜಲಿಂಗಮ್ಮನ ದರ್ಶನ ಆಯ್ತು. ಬನ್ನಿ ಇಲ್ಲಿ ಚನ್ನಬಸವೇಶ್ವರ ದೇವರ ಪವಾಡ ನೋಡಿ. ಅಂಡ್ ಇಲ್ಲಿ ಒಳಗಡೆ ಏನ್ ದೇವಸ್ಥಾನ ಇದೆ ಅಲ್ವಾ, ಇಲ್ಲಿ ಯಾವುದೇ ತರಹದ ಎ ಸಿ ಏನಿಲ್ಲ. ಬಟ್ ದೇವರ ಒಳಗಡೆ ನೀವು ಹೋದಾಗ ಒಂಥರ ಎ ಸಿ ಒಳ ಎ ಸಿ ಇದೆ ಏನಪ್ಪ ದೇವಸ್ಥಾನ ಒಳಗಡೆ ಫೀಲ್ ಆಗುತ್ತೆ ನಿಮ್ಗೆ, ಅಷ್ಟೊಂದು ತಣ್ಣಗೆ. ನೀವು ಎಂಥ ಬ್ಯಾ ಬ್ಯಾಸಿಗೆ ಕಾಲದಾಗ ಬಂದು ಕೂಡ ಇಲ್ಲಿ ದೇವಸ್ಥಾನ ಒಳಗಡೆ ಹೋದಾಗ ತುಂಬಾನೇ ತಣ್ಣಗೆ ಅನ್ಸುತ್ತೆ, ಒಳಗಡೆ ಭಯ ಅನ್ಸಲ್ಲ. ಚನ್ನಬಸವೇಶ್ವರ ದೇವ ಏನಿದೆ ಅಲ್ಲ, ಮೂಲತಃ ಶಿವನ ವಾಹನ ನಂದಿನೇ ಇಲ್ಲಿ ಬಂದು ನೆಲೆಸಿದ್ದಾಗಿರ್ಬೋದು. ಶಿವನು ತಪಸ್ಸಿಗೆ ಹೋದಾಗ ನಂದಿ ಬಂದ್ಬಿಟ್ಟು ಭೂಲೋಕಕ್ಕೆ ಹುಲ್ಲು ಮೇಯಕ್ಕಂತ ಬಂದಾಗ ಇಲ್ಲಿ ಈ ಒಂದು ಬೆಟ್ಟದಲ್ಲಿ ಬಂದು ಕಲ್ಲಾಗಿ ನೆಲೆಸಿದ ಅಂತ ಇತಿಹಾಸ ಹಾಗೂ ಪುರಾಣದ ಪ್ರಕಾರ ಕಂಡು ಬಂದಿದೆ ನಮಗೆ. ಬನ್ನಿ ದೇವರ ದರ್ಶನ ಮಾಡ್ಕೊಳ್ಳೋಣ ಹಾಗೂ ಈ ಬೆಟ್ಟದ ಬಗ್ಗೆ ತಿಳ್ಕೊಳ್ಳೋಣ. ಆಹಾ, ತುಂಬಾನೇ ತಣ್ಣಗಿದೆ ಜಾಗ ಅನ್ನೋದು. ಬಸವಣ್ಣ, ಚನ್ನಬಸವೇಶ್ವರ. ನೀವು ಈ ದೇವಸ್ಥಾನಕ್ಕೆ ಪ್ರತಿದಿನ ಬಂದ್ರೆ ಖಾಲಿನೇ ಇರುತ್ತೆ, ಬಟ್ ಸೋಮವಾರ ದಿನ ಬಂದ್ರೆ ಇಲ್ಲಿ ಜನ ಬರ್ತಾರೆ ಪೂಜೆ ಮಾಡ್ಸಕ್ಕಂತ ಆಗಿರ್ಬೋದು. ಹಾಗೂ ನೀವು ದಸರಾ ಹಬ್ಬಕ್ಕೆ ಒಂದು ದಸರಾ ನೋಡ್ಬೇಕು ಅಂದ್ರೆ ಮೈಸೂರಿಗೆ ಹೋಗ್ಬೇಕು, ಇಲ್ಲ ನಮ್ಮ ವಿಜಯನಗರ ಹೋಸಪೇಟೆಗೆ ಇಲ್ಲಿ ಈ ಜಾಗಕ್ಕೆ ಬರ್ಬೇಕು. ನೀವು ಈ ಜಾಗಕ್ಕೆ ಬಂದ್ರೆ ಹೋಸಪೇಟೆಯಲ್ಲಿ ಎಷ್ಟು ದೇವರ ಪಲ್ಲಕ್ಕಿ ಏನಿದಾವಲ್ಲ, ಪ್ರತಿ ಒಂದು ದೇವರ ಪಲ್ಲಕ್ಕಿ ಈ ಒಂದು ಜಾಗದಲ್ಲಿ ಕಲ್ತಿರುತ್ತೆ. ಹಾಗೂ ಈ ಒಂದು ಬಸವೇಶ್ವರ ಚನ್ನಬಸವೇಶ್ವರ ಏನ್ ದೇವರಿದಲ್ಲ, ಈ ದೇವರು ಬೆಳ್ಳಿ ಮೂರ್ತಿಯ ಪಲ್ಲಕ್ಕಿ ಉತ್ಸವ ನಡೆಯುತ್ತೆ. ಅದು ಕೂಡ ನಮ್ಮ ಸಿದ್ಧಾರ್ಥ್ ಸಿಂಗ್ ಸರ್ ಬೆಳ್ಳಿ ಮೂರ್ತಿನ ಈ ಒಂದು ದೇವಸ್ಥಾನಕ್ಕೆ ಕಾಣಿಕೆಯಾಗಿ ನೀಡಿದ್ದಾರೆ, ದೇಣಿಗೆಯಾಗಿ ನೀಡಿದ್ದಾರೆ. ತುಂಬಾನೇ ಖುಷಿ ಆಗುತ್ತೆ. ಅಂಡ್ ಬನ್ನಿ ಒಳಗಡೆ ಈ ದೇವಸ್ಥಾನದ ಒಳಗಡೆ ಕುಂತೆ ನಾವು ಫುಲ್ಲು ಏನೋ ಅಂತ ವೆಬ್ ಚೆನ್ನಾಗಿದೆ, ಬನ್ನಿ ಒಳಗಡೆ ಹೋಗಿ. ಧರ್ಮದ ಗುಡ್ಡ ಬಂದ್ಬಿಟ್ಟು ಈಗಿನ ಕಾಲದ್ದಲ್ಲ ಅಥವಾ ಈಗ ಏನು ಮೂರ್ತಿ ಸ್ಥಾಪನೆ ಮಾಡಿದ್ದಲ್ಲ ಇದು. ಇದು ಧರ್ಮದ ಗುಡ್ಡ ಬಂದ್ಬಿಟ್ಟು ಮಹಾಭಾರತ ಕಾಲದಾಗಿಂದ ಇರೋದು. ಇಲ್ಲಿಯ ಒಂದು ಇಷ್ಟು ಏನಿದೆ ಅಂತ ಗೊತ್ತಾ ನಿಮಗೆ? ಪಾಂಡವರು ಏನು ನಿಮಗೆ ಹೋಗ್ತಾ ಇಲ್ಲ ಹದ್ನಾಲ್ಕು ವರ್ಷ ವನವಾಸಕ್ಕೆ ಏನು ಹೋದಾಗ, ಬಟ್ ಆ ಒಂದು ಜಾ ವನವಾಸಕ್ಕೆ ಹೋದಾಗ ಈ ಒಂದು ಜಾಗಕ್ಕೆ ಬಂದಿರ್ತಾರಂತೆ. ಈ ಒಂದು ಜಾಗದಲ್ಲಿ ಬಂದು ಪಾಂಡವರು ಇಲ್ಲಿ ನೆಲೆಸಿರ್ತಾರಂತೆ. ಬಟ್ ಈ ನೆಲೆಸಿದಾಗ ಒಬ್ಬ ಯಾವುದೋ ಒಬ್ಬ ಹೆಣ್ಮಗಳು, ಗೌಳಿಗರ ಹೆಣ್ಣುಮಗಳು ಒಬ್ಬಳು, ಹಾಗೆ ಪ್ರತಿದಿನ ಹಾಲು ಕೊಡೋಂಥ ಪ ಹಾಲು ಒಂದು ಇಲ್ಲೇನು ವಾಸವಿದ್ದಾಗ ಇಲ್ಲಿ ಪಾಂಡವರಿಗೆ ಬಂದು ಹಾಲು ಕೊಡ್ತಿದ್ಲಂತೆ. ಬಟ್ ಅದನ್ನ ಯಾರು ನೋಡಿದಾಗ ಆ ಒಂದು ಹೆಣ್ಣು ಮಗಳು ಕಲ್ಲಾಗಿ ನೆಲೆಸ್ಬಿಡ್ತಾಳೆ ಇಲ್ಲಿ. ಆ ಒಂದು ಹೆಣ್ಮಗಳು ಕಲ್ಲಾಗಿ ನೆಲೆಸಾಗ ಇಲ್ಲಿ ಆ ಹೆಣ್ಮಗಳಿನ ಒಂದು ಕಲ್ಲಿನ ರೂಪ ನೋಡ್ಬೋದು. ಅದೇ ಇವಾಗಿನ ನಿಜಲಿಂಗಮ್ಮ ದೇವಸ್ಥಾನ ಆಗಿದೆ. ಬಟ್ ಆ ಮೊದಲಿಗೆ ಆ ಒಂದು ದೇವರ ಹೆಸರು ಬಂದ್ಬಿಟ್ಟು ಆಲಮ್ಮ ದೇವಿ ಅಂತಿತ್ತು. ಬಟ್ ಇವಾಗ ನಿಜಲಿಂಗಮ್ಮ ದೇವಿ ಅಂತ ಮಾಡ್ಕೊಂಡಿದ್ದಾರೆ. ಬಟ್ ಇಲ್ಲಿ ಈ ಒಂದು ಬೆಟ್ಟ ಏನಿದೆ ಅಲ್ವಾ, ನೀವು ಈ ಬೆಟ್ಟದಲ್ಲಿ ನೀವು ಒಂದು ಕ್ಲಿಪ್ ಹಾಕ್ತೀನಿ ನಿಮಗೆ, ನೋಡ್ಕೊಂಬನ್ನಿ. ಇಲ್ಲಿ
ಬಂಗಾರಿ ಊರಿನಲ್ಲಿ ಹದ್ದಿನ ಕಣ್ಣುಗಳು, ನಾಗರ ಹೆಜ್ಜೆಗಳು, ಸುಂದರ ಕಾಂಡದಲ್ಲಿ ಸಿಂಹದ ಮಾರಿಗಳು, ಗಂಡು ಬೇರುಂಡೆಗಳು.
ಇಲ್ಲಿಯ ದಸರಾ ಹಬ್ಬ ಹೇಗೆ ನಡೆಯುತ್ತೆ ಅಂತ ಅದನ್ನು ನೋಡೋಕ್ಕೆ ಎರಡು ಕಣ್ ಸಾಲಲ್ಲ, ಅಷ್ಟೊಂದು ಮೈಯೆಲ್ಲ ರೋಮಾಂಚನ ಅನ್ಸ್ಬಿಡುತ್ತೆ. ಹೋಸಪೇಟೆಯಲ್ಲಿ ಎಷ್ಟು ಜನ ಇದಾರಲ್ಲ, Hosapete ಅಲ್ಲ, Hosapete, ಬಳ್ಳಾರಿ, ಸೊಂಡೂರು ಸುತ್ತಮುತ್ತನ ಭಾಗದ ಜನ ಎಲ್ಲ ಇಲ್ಲೇ ಇದೇ ಒಂದು ದೇವಸ್ಥಾನದಲ್ಲಿ ಇದೇ ಒಂದು ಬೆಟ್ಟದಲ್ಲಿ ಕಲ್ತಿರ್ತಾರೆ. ನಿಮಗೆ ನೋಡೋದಕ್ಕೆ ಅಷ್ಟೊಂದು ವೈಭವ, ಗತ ವೈಭವದಿಂದನೇ ಇಲ್ಲಿ ದಸರಾ ಹಬ್ಬ ನಡೆಯುತ್ತೆ ಅಂತಲೇ ಹೇಳ್ಬೋದು. ಮೈಸೂರು ದಸರಾ ಈ ಕಡೆ ವಿಜಯನಗರ ದಸರಾ ಕಂಪೇರ್ ಮಾಡೋಕ್ಕೆ ಆಗಲ್ಲ, ಅಷ್ಟೊಂದು ಈ ಕಡೆ ನಮಗೆ ಮೈಸೂರು ದಸರಾ ನೋಡೋಕ್ಕಾಗಲ್ಲ ಅಂತಂದ್ರೆ ಎಲ್ಲ ವಿಜಯನಗರ ದಸರಾ ನೋಡೋಕೆ ಬರ್ತಾರೆ. ಅಷ್ಟೊಂದು ಗತ ವೈಭವದಿಂದ ಇಲ್ಲಿ ದಸರಾ ಹಬ್ಬ ನಡೆಯೋದಾಗಿರ್ಬೋದು. ಬನ್ನಿ ಇನ್ನ ಸುತ್ತಮುತ್ತ ಈ ಪ್ಲೇಸಸ್ ನೋಡ್ಕೊಳ್ಳಿ, ಒಂದ್ಸಲ ತೋರಿಸ್ಬಿಡಿ ಈ ಪ್ಲೇಸ್ ಹೆಂಗಿದೆ ಅಂತ. ಅಲ್ಲ, ಹಾಗೂ ತುಂಬಾನೇ ತಂಪಾದ ವಾತಾವರಣ. ನೀವು ಬೇಸಿಗೆಗಾಲದಲ್ಲಿ ಬಂದ್ಬಿಟ್ಟೆ ಇಲ್ಲಿ ಹೋಗಿ ಅನ್ಸಲ್ಲ. ಆ್ಯಂಡ್ ಪ್ರತಿಯೊಬ್ಬರು ಟೂರಿಸ್ಟಿಗೆ ಎಷ್ಟೋ ಜನಕ್ಕೆ ಈ ಜಾಗ ಇದೆ ಅಂತಲೇ ಗೊತ್ತಿಲ್ಲ. ನಮ್ಮ Hosapete ಜನಕ್ಕೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಬಟ್ ಸುತ್ತಮುತ್ತ ಏನು ಜನ ಇರ್ತಾರಲ್ಲ, ಈ ಒಂದು ಬೆಟ್ಟದ ಮಹತ್ವ ಹಾಗೂ ಈ ಬೆಟ್ಟ ಇದೆ ನಮ್ಮ ಹೋಸಪೇಟೆಯಲ್ಲಿ ಅನ್ನೋದು ಗೊತ್ತಿಲ್ಲ ಜನಕ್ಕೆ. ಏನಪ್ಪಾ ಅಂತಂದ್ರೆ Hosapete ಅಂದ್ರೆ ಹಂಪಿ ಡ್ಯಾಮು ಅಷ್ಟೇ ಗೊತ್ತಿದೆ. ಬಟ್ ಈ ಬನ್ನಿ ಈ ಪ್ಲೇಸನ್ನು ನೋಡಿ, ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಚನ್ನಬಸವೇಶ್ವರ ದರ್ಶನ ಮಾಡ್ಕೊಳ್ಳಿ ಪಾವನವಾಗಿ.
ಜಾಗಕ್ಕೆ ಬಂದ್ಬಿಟ್ಟೆ ನಿಮ್ಗೆ ಹೋಗ ಅನ್ಸಲ್ಲ, ಟೂರಿಸ್ಟಿಗೆ ಬೆಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಆ್ಯಂಡ್ ಇಲ್ಲಿ ಬಂದು ಬುತ್ತಿ ಕಟ್ಕೊಂಡು ಊಟ ಮಾಡೋದಿದೆ ಅಲ್ಲ, ಸ್ವರ್ಗನೇ ಅಂತ ಹೇಳ್ಬೋದು. ಬನ್ನಿ ಹೋಗೋಣ ಕೆಳಗಡೆ. ನಾನು ಹೇಳೋದಿಷ್ಟೇ, ಈ ಬೆಟ್ಟಕ್ಕೆ ಬನ್ನಿ, ಬಟ್ ಇಲ್ಲಿ ಪರಿಸರನ ಹಾಳು ಮಾಡೋಕೆ ಹೋಗಬೇಡಿ. ಯಾಕಂದ್ರೆ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ತಿಂದು ಕುಡಿದು ಎಲ್ಲ ಇಲ್ಲೇ ಹಾಕ್ಬಿಟ್ಟಿರ್ತಾರೆ. ಇಲ್ಲಿ ಜನ ಕಡಿಮೆ ಅಲ್ವಾ, ಸೊ ಇಲ್ಲಿ ಯಾರು ಹೇಳಂಗಿಲ್ಲ ಕೇಳಂಗಿಲ್ಲ, ಯಾರೋ ಬರ್ತಾರೆ ಕುಡಿಯೋದು, ಈ ಒಂದು ಜಾಗದಲ್ಲಿ ಕುಡಿಯೋದಾಗಿರ್ಬೋದು, ಅದನ್ನೆಲ್ಲ ಮಾಡಿ ಇಲ್ಲೇ ತಿಂದು ಇಲ್ಲೇ ಹೋಗ್ಕೊಟ್ಟು ಹೋಗ್ತಾರೆ. ಈ ಥರನ ಪರಿಸರನ ಹಾಳು ಮಾಡಬೇಡ ಅಂತ ಒಂದೇ ನನ್ನ ಕಡೆಯಿಂದ ರಿಕ್ವೆಸ್ಟ್ ಅಷ್ಟೇ. ನೀವು ಜಾಗನ ಖಾಲಿ ಅಂತ ನೋಡ್ತಾ ಇದ್ದೀರಲ್ಲ, ಏನು ಖಾಲಿ ಖಾಲಿ ಇದೆ, ಇಲ್ಲಿ ಯಾವ ಜನನೂ ಇಲ್ಲ. ಬಟ್ ನೀವು ದಸರಾ ಹಬ್ಬಕ್ಕೆ ಇಲ್ಲಿ ಏನಾದ್ರು ಬಂದರೆ ಇಲ್ಲಿಯ ವೈಭವ ಹಾಗೂ ಇಲ್ಲಿಯ ಗತ ವೈಭವ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ನೀವು ಈ ಒಂದು ಬೆಟ್ಟ ನೋಡ್ಬೇಕಂದ್ರೆ ದಸರಾ ಹಬ್ಬದ ದಿನ ಖಂಡಿತವಾಗ್ಲಿ ಬರಲೇಬೇಕು. ನೋಡಿ ಆಗ ಏನು ಪ್ಲೇಸ್ ಇದೆ ಅಲ್ಲ, ಹೆಂಗಿದೆ. ನಾನು ಹೇಳೋ ಅಂಥ ವಿಡಿಯೋ ನಿಮಗೇನೋ ಇಷ್ಟ ಆದರೆ ನನ್ನ ಪೇಜ್ನ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ಮುಂದಿನ ವಿಡಿಯೋದಲ್ಲಿ.